ನಮ್ಮ ಸಂಪತ್ತು ಯಾವುದು ಅಂತಂದ್ರೆ ಬಂಗಾರ ಅಲ್ಲ, ಹಣ ಅಲ್ಲ, ಭೂಮಿ ಅಲ್ಲ, ನಾವು ಕಟ್ಟಿದ ಮನೆ ಅಲ್ಲ, ವ್ಯಾಪಾರ ಅಲ್ಲ. ನಮ್ಮ ಸಂಪತ್ತು ಅಂತಂದ್ರೆ ವಿಧಾನಸೌಧ, ಪಾರ್ಲಿಮೆಂಟ್ ಅಲ್ಲ, ರಾಜಭವನ ಮತ್ತು ರಾಷ್ಟ್ರಪತಿ ಭವನ ಅಲ್ಲ, ಹೈಕೋರ್ಟು ಅಲ್ಲ, ಸುಪ್ರೀಂ ಕೋರ್ಟು ಅಲ್ಲ, ಯಾವುದೇ ಪೊಲೀಸ್ ಸ್ಟೇಷನ್ನು ಅಲ್ಲ. ನಮ್ಮ ಸಂಪತ್ತು ಅಂದರೆ ಯಾವುದು ಅಂತಂದ್ರೆ ನಮ್ಮ ದೇಹನೇ ನಮ್ಮ ಸಂಪತ್ತೇ ಹೊರತಾಗಿ ಅದನ್ನು ಬಿಟ್ಟರೆ ಯಾವುದೂ ದೊಡ್ಡ ಸಂಪತ್ತು ನಮಗಿಲ್ಲ. ಇವತ್ತ ನಿಮ್ಮ ಯಾವ ಸಂಪತ್ತನ್ನು ರಕ್ಷಣೆ ಮಾಡಿದರು ಧರ್ಮಾಧಿಕಾರಿಗಳು ಅಂತಂದ್ರೆ ದೇಹದ ಸಂಪತ್ತನ್ನು ರಕ್ಷಣೆ ಮಾಡಿದರು. ಹಾಗಾಗಿ ಅವರು ಅಭಿನಂದನಾರ್ಹರು ಮತ್ತು ಪೂಜ್ಯರು. ದೇಹದ ಸಂಪತ್ತನ್ನು ಉಳಿಸುವಂತಹ ಸಾಹಸವನ್ನು ಅವರು ಮಾಡಿದರು. ಬಸವಣ್ಣನವರ ವಚನಗಳಲ್ಲಿ ಈ ವ್ಯಸನಗಳಿಗೆ ಸಂಬಂಧಪಟ್ಟ ಹಾಗೆ ಕೆಲವು ಮಾತುಗಳು ಬರ್ತವೆ. ಏನಂತಾರೆ ಬಸವಣ್ಣವರು ಅಂತಂದ್ರೆ, ಕೂಡಲ ಸಂಗನ ಶರಣರ ಒಲಿಸ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು ಅಂತ. ಈ ದೇಹವನ್ನು ಎಂದೂ ಕೂಡ ಕೆಡಿಸಬಾರದು ಅಂತ ಹೇಳಿ ಬಸವಣ್ಣನವರು ಬಯಸ್ತಾರೆ. ಇದಕ್ಕೆ ಪ್ರಸಾದ ಕಾಯ ಅನ್ನುವಂತಹ ಒಂದು ಮಾತನ್ನು ಅವರು ಉಪಯೋಗ ಮಾಡ್ತಾರೆ. ದೇಹವನ್ನು ವ್ಯಸನಗಳಿಗೆ ತೆಗೆದುಕೊಂಡು ಹೋಗಿ ಆ ದೇಹವನ್ನು ಕೆಡಿಸಬಾರ್ದು ಅಂತಕ್ಕಂಥದ್ದು ಶರಣರ ಸಂದೇಶವಾಗಿದೆ. ಇವತ್ತಿನ ದಿವಸ ಎಷ್ಟು ಜನ ನಿಮ್ಮ ದೇಹವನ್ನು ಎಲ್ಲೆಲ್ಲಿ ಚೆಲ್ತೀರಿ? ಸುಮ್ಮನೆ ಒಂದು ಮೊನ್ನೆ ಒಂದು ಊರಿನಲ್ಲಿ ಬಹಳ ಹಂದಿಗಳೆಲ್ಲ ಸೇರಿ ಸ್ಟ್ರೈಕ್ ಮಾಡಿದ್ವಂತೆ. ಯಾವುವು ಹಂದಿಗಳು? ಹಂದಿಗಳು ಮಂದಿಗಳು ಸ್ಟ್ರೈಕ್ ಮಾಡೋದು ನಮಗೆ ಗೊತ್ತು, ಆದ್ರೆ ಹಂದಿಗಳು ಸ್ಟ್ರೈಕ್ ಮಾಡೋದು ಒಟ್ಟಾಗಿ ಗೊತ್ತಿಲ್ಲ ನಮಗೆ. ಎಷ್ಟೋ ಹಂದಿಗಳು ಸೇರಿ ಸ್ಟ್ರೈಕ್ ಮಾಡಕ್ಕೆ ಹತ್ತಿದ್ವು. ಅದನ್ನು ಬಿಡಿಸ್ಲಿಕ್ಕೆ ಪೊಲೀಸರು ಬಂದರು, don't care ಅಂದು ಅವು. ರಾಜಕಾರಣಿಗಳು ಬಂದರು, ಅದಕ್ಕೂ don't care ಅಂದು. ಯಾರು ಬರಬೇಕು ನಿಮ್ಮ ಸ್ಟ್ರೈಕ್ ನಿಲ್ಲಬೇಕಾದ್ರೆ? ಸೃಷ್ಟಿಕರ್ತನೇ ಬರಬೇಕು ಅಂತ ಅವು ಬೇಡಿಕೆ ಇಟ್ಟು ಅನಿವಾರ್ಯವಾಗಿ ಸೃಷ್ಟಿಕರ್ತ ಬಂದ ಹಂದಿಗಳ ಸ್ಟ್ರೈಕನ್ನು ನಿಲ್ಲಿಸೋ ಸಲುವಾಗಿ. ಏನು ಕಾರಣಕ್ಕಾಗಿ ನಿಮ್ಮ ಸ್ಟ್ರೈಕು ಅಂತ ಕೇಳಿದ್ರೆ ಆ ಹಂದಿಗಳು ಹೇಳ್ತಾವ, ಅದು ಏನು ಎಂತೂ ಬೇಡ ನಮ್ಗೆ, ನಾವು ಈ ಭೂಮಿ ಮೇಲೆ ಇರಾಕ್ ಒಲ್ವಿ, ನಮ್ಮನ್ನು ಬೇರೆ ಒಂದು ಲೋಕಕ್ಕೆ ತೆಗೆದುಕೊಂಡು ಹೋಗಬೇಕು, ನಾವು ಯಾರು ಇಲ್ಲಿ ಇರಾಕ್ ಒಲ್ವಿ ಅಂತ ಹಂದಿಗಳೆಲ್ಲವೂ ಬೇಡಿಕೆಯನ್ನು ಇಟ್ಟಾಗ ನಿಮಗೇನು ತೊಂದರೆ ಆಗಿದೆ ಇಲ್ಲಿರ್ಲಿಕ್ಕೆ ಅಂತ ಹೇಳಿದಾಗ, ನಾವು ಮಲಗಬೇಕಾದ ಜಾಗದಲ್ಲಿ ಎಷ್ಟೋ ಜನಗಳು ಬಂದು ಮಲಗಾಕ ಹತ್ತಿ ಬಿಟ್ಟಿದ್ದಾರೆ, ಹಂಗಾಗಿ ನಮಗೆ ಮಲಗಾಕ ಜಾಗ ಇಲ್ಲ, ನಾವು ಇಲ್ಲಿ ಇರಾಕ್ ಒಲ್ವಿ ಅಂತಂದು. ಗೊತ್ತಾಗಿರ್ಬೇಕಲ್ಲ ತಮ್ಗೆ. ಹಾ, ಹಂದಿಗಳ ಬೇಡಿಕೆ ಏನಂದ್ರೆ ನಾವು ಮಲಗು ಜಾಗದಾಗ ಜನಗಳು ಬಂದು ಮಲಗಾಕತ್ತಾರೆ. ಮಲಗವ್ರು ಯಾರು?
ನನ್ನ ಹೃದಯ ಸಾಕ್ಷಿಯಿಂದ ಇವತ್ತು ಧರ್ಮಾಧಿಕಾರಿಗಳನ್ನ ಯಾಕೆ ಅಭಿನಂದಿಸ್ತೀನಿ ಅಂತಂದ್ರೆ, ಹಂದಿ ಜಾ ಹಂದಿ ಮಲಗುವ ಜಾಗದಲ್ಲಿ ಮಲಗಬೇಕಾಗಿರುವಂಥ ವ್ಯಕ್ತಿಗಳನ್ನು ಪುಣ್ಯಕ್ಷೇತ್ರದಲ್ಲಿ ಬಿಳೆ ಬಟ್ಟೆ ಹಾಕಿ ಕುಂದರ್ಸಿದ್ರಲ್ಲ, ಅವರನ್ನು ನಾವು ಅಭಿನಂದಿಸಬೇಕು. ಚಟಗಳು ಅಂತಕ್ಕಂಥವು ಬಹಳ ಮನುಷ್ಯನನ್ನ ಅಧಪತನಕ್ಕೆ ತೆಗೆದುಕೊಂಡು ಹೋಗ್ತವೆ, ದೇಹವನ್ನು ನಾಶ ಮಾಡಿಬಿಡ್ತದೆ. ವ್ಯಸನ ಅಂತಕ್ಕಂಥದ್ದು ಮನುಷ್ಯನ ಶರೀರವನ್ನು ಪರಿಪೂರ್ಣ ನಾಶ ಮಾಡಿಬಿಡ್ತದೆ. ನಿಮಗೆಲ್ಲ ಗೊತ್ತು, ನಲವತ್ತು ವರ್ಷಗಳ ಹಿಂದೆ ಯಾರು ಸಾಯ್ತಾ ಇದ್ರು ಅಂತಂದ್ರೆ ಎಂಬತ್ತು ವರ್ಷ ತೊಂಬತ್ತು ವರ್ಷದವರು ಸಾಯ್ತಾ ಇದ್ರು. ಅವರಿಗೆ ಮಣ್ಣು ಹಾಕ್ಲಿಕ್ಕೆ ಯಾರು ಹೋಗ್ತಾ ಇದ್ರು, ಅಂತ್ಯ ಸಂಸ್ಕಾರಕ್ಕೆ ಯಾರು ಹೋಗ್ತಾ ಇದ್ರು ಅಂದ್ರೆ ನಲವತ್ತು ಅರವತ್ತು ಎಪ್ಪತ್ತು ವರ್ಷದವರು ಅವರು ಮಣ್ಣು ಹಾಕ್ಲಿಕ್ಕೆ ಹೋಗ್ತಾ ಇದ್ರು. ಇವತ್ತಿನ ದಿವಸನೂ ಕೂಡ ಅದೇ ಅರವತ್ತು ಎಪ್ಪತ್ತು ವಯಸ್ಸಿನವರು ಎಂಬತ್ತು ವಯಸ್ಸಿನವರು ಮಣ್ಣು ಹಾಕಾಕ ಹೊಂಟಾರ. ಅವರಿಗಿಂತ ಹಿರಿಯರಿಗೆ ಅಲ್ಲ, ತರುಣರು ಸಾಯ್ತಾ ಇದ್ದಾರೆ, ತರುಣರಿಗೆ ಇವರು ಮಣ್ಣು ಹಾಕಕ್ಕೆ ಹೋಗ್ತಾ ಇದ್ದಾರೆ. ಇದು ಇವತ್ತು ನಡೆದಿರುವಂತಹ ಪರಿಸ್ಥಿತಿ. ಅಜ್ಜನಿಗೆ ಅಪ್ಪನಿಗೆ ಮಗ ಮಣ್ಣು ಹಾಕಬೇಕಾಗಿತ್ತು, ಮೊಮ್ಮಗ ಮಣ್ಣು ಹಾಕಬೇಕಾಗಿತ್ತು. ಒಂದು ಸರಾಯಿಯಂತಹ ಕೆಟ್ಟ ವ್ಯಸನದಿಂದ ಇವತ್ತಿನ ದಿವಸ ಅಜ್ಜ ಮತ್ತು ಅಪ್ಪ ಸೇರಿ ಮಗನಿಗೆ ಮಣ್ಣು ಹಾಕುವಂತಹ ಕೆಟ್ಟ ಪ್ರಸಂಗ ಈ ನಾಡಿನೊಳಗೆ ನಡೆದಿದೆ. ಎಷ್ಟೋ ಜನ ಸರಾಯಿ ಮುಕ್ತ ರಾಜ್ಯ ಆಗಬೇಕು, ಸರಾಯಿ ಮುಕ್ತ ರಾಜ್ಯ ಆಗಬೇಕು ಅಂತಕ್ಕಂತಹ ವಿಚಾರಗಳನ್ನ ಮಂಡನೆ ಮಾಡ್ತಾನೆ ಬಂದಿದ್ದಾರೆ. ಎಷ್ಟೋ ಜನ ಪೂಜ್ಯರು ಸರ್ಕಾರಕ್ಕೆ ಮನವಿಗಳನ್ನು ಕೊಡ್ತಾನೆ ಬಂದಿದ್ದಾರೆ. ಆದರೆ ಸರ್ಕಾರ ಅದನ್ನು ನಿಯಂತ್ರಣ ಮಾಡೋದ್ರ ಬದಲಿ ಅದನ್ನು ದೊಡ್ಡ ಪ್ರಮಾಣ ಹೆಚ್ಚು ಮಾಡ್ತಾ ಇರತಕ್ಕಂಥದ್ದು, ಅದಕ್ಕೆ ಯಾವ ಶಬ್ದವನ್ನು ಉಪಯೋಗ ಮಾಡಿದರೆ ಸೂಕ್ತ ಅಂತಕ್ಕಂಥದ್ದು ತಿಳಿತಾ ಇಲ್ಲ. ನನ್ನ ವೈಯಕ್ತಿಕ ನೋವು ಇಷ್ಟೇ, ಹತ್ತು ವರ್ಷ ನಮ್ಮ ರಸ್ತೆಗಳು ಹಾಳು ಬೀಳುವಲ್ವಕ್, ಹಸ್ತ್ ಹತ್ತು ವರ್ಷ ನಮ್ಮ ಯೋಜನೆಗಳು ನಿಂತು ಹೋಗುವಲ್ವಕ್, ಆದರೆ ಸರಾಯಿ ಮುಕ್ತ ರಾಜ್ಯ ಆದ್ರೆ ಮಾತ್ರ ಸರ್ಕಾರಗಳು ಬಂದಿದ್ದಕ್ಕೆ ಯೋಗ್ಯನೇ ಹೊರತಾಗಿ ಸರಾಯಿಯನ್ನು ಹಂಚುವ ಯಾವ ಸರ್ಕಾರ ಬಂದರೂ ಕೂಡ ಅದು ನಿರುಪಯುಕ್ತ ಸರ್ಕಾರ ಅನ್ನುವಂತಹ ಭಾವನೆ ನನ್ನದು ಅನ್ನುವಂತಹದ್ದನ್ನು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಎಷ್ಟು ಕುಟುಂಬಗಳು ನಾಶ ಆಗ್ತಾ ಇದ್ದಾವೆ. ದುರಂತ ಅಂತಂದ್ರೆ ಒಂದು ಕಡೆಗೆ ಸರಾಯಿಯನ್ನು ಮಾರಾಟ ಮಾಡಬೇಕು ಅನ್ನುವಂತಹ ಯೋಜನೆಗಳು, ಇನ್ನೊಂದು ಕಡೆಗೆ ಒಂದು ಸಂಯಮ ಮಂಡಳಿ ಅಂತಕ್ಕಂತಹದ್ದನ್ನು ಸರ್ಕಾರವೇ ಮಾಡ್ತದೆ. ಸರ್ಕಾರನೇ ಆ ಸಂಯಮ ಮಂಡಳಿಯನ್ನು ಮಾಡ್ತದೆ. ಸಂಯಮ ಮಂಡಳಿಗೆ ಕೋಟಿಗಟ್ಟಲೆ ಹಣವನ್ನು ಖರ್ಚು ಮಾಡ್ತದೆ. ಆ ಮದ್ಯ ವ್ಯಸನಿಗಳನ್ನು ಅಲ್ಲಿ ಪುನರ್ವಸತಿ ಕೇಂದ್ರಕ್ಕೆ ತಂದು ಅವರಿಗಾಗಿ ಹಣವನ್ನು ಖರ್ಚು ಮಾಡ್ತದೆ. ಇದು ಎಷ್ಟು ವಿಪರ್ಯಾಸ ಅಂತಕ್ಕಂಥದ್ದನ್ನು.